Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶ್ರವಣ್ ಮನೆ ಹತ್ರ ಹೋಗಿ ಹೇಗಾದರೂ ಶ್ರವಣ್ ಸರ್ನ ಮತ್ತು ಮನಸ್ವಿನಿನ ಇಬ್ಬರನ್ನು ಕ್ಷಮೆ ಕೇಳಾದರೂ ಕರ್ಕೊಂಬರ್ಬೇಕು ಅಂತ ಅಜಿತ್ಗೆ ಗೊತ್ತಿಲ್ದೇನೆ ಭೂಮಿ ಮತ್ತು ಸತ್ಯಣ್ಣ ಇಬ್ಬರು ಹೊರಟಿರ್ತಾರೆ. ಭೂಮಿ, ನಾವು ತಪ್ಪು ಮಾಡ್ತಾ ಇದೀವೇನೋ ಅನಿಸ್ತಾ ಇದೆ. ಒಂದು ಮಾತು ಅಜಿತ್ಗೆ ಹೇಳ್ಬೇಕಿತ್ತು. ಇದು ಗೊತ್ತಾದ್ರೆ ತುಂಬಾ ಕೋಪ ಮಾಡ್ಕೊಂತಾನೆ. ನಾವು ಹೋಗಿ ಶ್ರವಣ್ ಸರ್ ಹತ್ರ ಕ್ಷಮೆ ಕೇಳಿ ಅವ್ರನ್ನ ಕರ್ಕೊಂಡ್ ಬಂದಿದೀವಿ ಅಂತ ಅವನಿಗೆ ಏನಾದ್ರೂ ಗೊತ್ತಾದ್ರೆ ನಮ್ ಜೊತೆ ಮಾತೇ ಆಡಲ್ಲ ಅಂತ ಸತ್ಯಣ್ಣ ಹೇಳ್ದಾಗ, ಸತ್ಯಣ್ಣ ನಾನು ಅವ್ರ ಬಗ್ಗೆ ಆಮೇಲೆ ನೋಡ್ಕೊಂತೀನಿ, ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮನೆಯವರು, ಮನೆಯವ್ರ ಖುಷಿಗೋಸ್ಕರ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಶ್ರವಣ್ ಸರ್ ಏನಾದ್ರೂ ಪೂಜೆಗೆ ಬರ್ಲಿಲ್ಲ ಅಂದ್ರೆ ಅಜ್ಜಿನೂ ನಾನು ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ತನ್ನ ಮಗ ತನ್ನಿಂದ ದೂರ ಹೋಗೋದಕ್ಕೆ ನಾನು ಮತ್ತೆ ಸಾಹೇಬ್ರೆ ಕಾರಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ವಾಪಸ್ ಮನೆ ಕರ್ಕೊಂಬಂದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಈ ಕಾರಣಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದೀನಿ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ ಸತ್ಯಣ್ಣ, ನೀವು ಹೋಗೋಣ ಅಂತ ಭೂಮಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇದು ಕಣಮ್ಮ ಭೂಮಿ, ನೀನು ನನ್ನ ತಂಗಿ ಇದ್ದಂಗೆ, ನೀನು ಒಂದ್ಸರಿ ಕರೆದ್ರೆ ಸಾಕು, ಇಷ್ಟೆಲ್ಲ ಕೇಳೋ ಅವಶ್ಯಕತೆನೇ ಇಲ್ಲ. ನೀನು ಒಂದ್ಸರಿ ಕರೆದ್ರೆ ಸಾಕು, ನಾನು ಬರ್ತೀನಿ. ಅಜಿತನ್ ಮಾತು ಕೂಡ ಮೀರಿ ಬರಕ್ಕಾಗಲ್ಲ, ಆದ್ರೂ ಕೂಡ ಮನೆಯವ್ರಿಗೋಸ್ಕರ ನಾನು ಬಂದೇ ಬರ್ತೀನಿ. ಸತ್ಯಣ್ಣ ಭೂಮಿ ಇಬ್ರು ಶ್ರವಣ್ ಮನೆಗೆ ಬರ್ತಾರೆ. ಮನಸ್ವಿನಿ ನೋಡಿದ ತಕ್ಷಣ, ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಮನಸ್ವಿನಿ ಕೇಳ್ತಾಳೆ. ಅದು ದೊಡ್ಡ ಸಾಹೇಬ್ರ ಹತ್ರ ಮಾತಾಡ್ಕೊಂಡು ಮನೆ ಕರ್ಕೊಂಡೋಗೋಣ ಅಂತ ಬಂದ್ವಿ ಅಂತ ಹೇಳಿದ ತಕ್ಷಣ, ನಾವು ಆ ಮನೆಗೆ ಬರ್ತೀವಿ ಅಂತ ನೀವು ಹೆಂಗೆ ಅನ್ಕೊಂಡ್ರಿ ಅಪ್ಪ, ಒಂದ್ ನಿಮಿಷ ಬನ್ನಿ ಇಲ್ಲಿ ಅಂತ ಮನಸ್ವಿನಿ ಶ್ರವಣ್ ಕರೀತಾಳೆ. ಮಗಳೇ ಏನಾಯ್ತು, ಯಾಕೆ ಜೋರಾಗಿ ಕಿರಿಸ್ತಾ ಇದೀಯಾ ಅಂತ ಶ್ರವಣ್ ಬಂದು ನೋಡಿದಾಗ, ಯಾರು ಬಂದಿದ್ದಾರೆ ಅಂತ ನೋಡಿ ಅಪ್ಪ, ನಿಮ್ಗೆ ಗೊತ್ತಾಗುತ್ತೆ ಅಂತ ಶ್ರವಣ್ ಹತ್ರ ಮನಸ್ವಿನಿ ಹೇಳ್ತಾಳೆ. ಶ್ರವಣ್ ಬಂದ್ ನೋಡಿ ಕೋಪ ಮಾಡ್ಕೊಂಡು, ನೀವಿಬ್ರು ಯಾಕೆ ಇಲ್ಲಿಗೆ ಬಂದಿದ್ದೀರಾ, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ, ನೀ ಯಾವ ಸಂಬಂಧ ಇದೆ ಅಂತ ಬಂದಿದ್ದೀರಾ ಅಂತ ಶ್ರವಣ್ ಕೇಳ್ತಾರೆ. ಸಾಹೇಬ್ರೆ ದಯವಿಟ್ಟು ಆ ಥರ ಮಾತಾಡಬೇಡಿ, ನಾನು ಮನೆಯಲ್ಲೇ ನಿಮಗೆ ಖಾಲಿ ಬಿದ್ದೆಲ್ಲ ಬೇಡ್ಕೊಂಡೆ, ನೀವು ನನ್ನ ಮಾತನ್ನೇ ಕೇಳಲಿಲ್ಲ, ನೀವು ಇದ್ಕಿದಾಗೆ ಈ ತರ ಮನೆ ಬಿಟ್ಟು ಬಂದ್ಬಿಟ್ರೆ ಈ ಪರಿಸ್ಥಿತಿ ಏನಾಗಿದೆ ಅಂತ ಒಂದ್ಸರಿನಾದ್ರೂ ಯೋಚನೆ ಮಾಡಿದೀರಾ? ಅವರು ಮಾತ್ರೆ ಊಟ ತಿಂಡಿ ಎಲ್ಲ ಬಿಟ್ಟು ಮಗ ಮನೆ ಬಿಟ್ಟು ಹೋದ ಅಂತ ಕೊರಗ್ತಿದ್ದಾರೆ, ನೀವು ನೋಡಿದ್ರೆ ಬಂದು ಇಲ್ಲಿ ಕೂತಿದ್ದೀರಾ, ಬಿಟ್ಟು ಹೀಗೆಲ್ಲ ಮಾಡಬೇಡಿ ಸಾಹೇಬ್ರೆ, ಬನ್ನಿ ವಾಪಸ್ ಅಂತ ಭೂಮಿ ಕೇಳ್ಕೊಂತಾಳೆ. ನೋಡಿ, ನಾನು ಎಲ್ಲಿಗೂ ಬರೋದಿಲ್ಲ, ನನ್ನ ಮಗಳು ಕೂಡ ಎಲ್ಲಿಗೂ ಬರೋದಿಲ್ಲ. ನಮಗೆ ಅವಮಾನ ಆಗಿರೋ ಜಾಗದಲ್ಲಿ ನಾವು ಒಂದು ಕ್ಷಣ ಕೂಡ ಇರೋದಿಲ್ಲ. ಅದರಲ್ಲೂ ನಿನ್ ಗಂಡ ನನ್ನ ಮನಸ್ವಿನಿ ಬಗ್ಗೆ ಹೇಗೆಲ್ಲ ಮಾತಾಡಿದಾನೆ, ನನ್ನ ಮಗಳ ಬಗ್ಗೆ ಯಾರೊಂದು ಮಾತಾಡಿದ್ರು ನಾನು ಸಹಿಸ್ಕೊಳ್ಳೋದಿಲ್ಲ. ಅದಕ್ಕೆಲ್ಲ ಕೊಡ್ತಾ ಇರೋ ಉತ್ತರ ಇದೆ, ನಾನು ಯಾವುದೇ ಕಾರಣಕ್ಕೂ ಎಲ್ಲಿಗೂ ಬರೋದಿಲ್ಲ ಅಂತ ಶ್ರವಣ್ ಹೇಳ್ದಾಗ, ಸರಿ ಸಾಹೇಬ್ರೆ, ನೀವು ಮನೆಗೆ ಬರ್ಲಿದ್ರೆ ಪರವಾಗಿಲ್ಲ, ಪೂಜೆಗಾದ್ರೂ ಬನ್ನಿ, ಪೂಜೆ ದೇವಸ್ಥಾನದಲ್ಲಿದೆ, ಬಿಟ್ಟು ಬನ್ನಿ ಸಾಹೇಬ್ರೆ ಅಂತ ಭೂಮಿ ಕೇಳ್ಕೊಂತಾಳೆ. ಪೂಜೆ ಮಾಡ್ತಿರೋದೇ ನೀವಿಬ್ರು ಗಂಡ ಹೆಂಡತಿ ಪೂಜೆ ಕೂತ್ಕೊಂತೀರ ಅಂದ್ಮೇಲೆ ನಾನು ಅಲ್ಲಿಗೆ ಬರ್ತೀನಿ ಅಂತ ನೀವ್ ಹೇಗ್ ಅನ್ಕೊಂಡ್ರಿ? ಕೋಪ ಮಾಡ್ಕೊಂಡು ಶ್ರವಣ್ ಕೇಳ್ತಾರೆ. ಮಗಳೇ, ನೀನ್ ಯಾವ್ದೇ ಕಾರಣಕ್ಕೂ ನಿನ್ ಮನ್ಸನ್ನ ಬದಲಾಯಿಸ್ಕೋಬೇಡ, ಏನಾದ್ರೂ ಇವ್ರು ನೋಡಿ ಅಯ್ಯೋ ಪಾಪ ಅಂತ ಇವ್ರ ಜೊತೆ ಏನಾದ್ರೂ ಹೋದ್ರೆ ನಿನಗೆ ನೋವು ಕೊಡ್ತಾರೆ ಅಂತ ಹೇಳಿ ತುಂಬಾ ಬೇಜಾರ್ ಮಾಡ್ಕೊಂಡು ಶ್ರವಣ್ ಹೇಳ್ತಾ ಇದ್ರೆ, ಪಾಪಪ್ಪ ತುಂಬ ಕೇಳ್ಕೊತಾ ಇದ್ದಾರೆ. ಹೋದಾಗಿತ್ತು ಅಂತ ಬೇಜಾರು ಮಾಡಿಕೊಂಡು ನಾಟಕ ಮಾಡಿಕೊಂಡು ಮನಸ್ವಿನಿ ಹೇಳ್ತಾಳೆ. ನನಗೆ ಗೊತ್ತು ನೀನು ಎಷ್ಟು ಒಳ್ಳೆ ಮನ್ಸಿರೋ ಹುಡುಗಿ ಅಂತ, ಆದ್ರೆ ನಿನ್ ಬಗ್ಗೆ ತಿಳ್ಕೊಳೋ ಅರ್ಹತೆ ಇವ್ರಿಗಿಲ್ಲ. ಹೀಗೆ ನಿನ್ ಬಗ್ಗೆ ಬಾಯಿ ಬಂದಂಗೆ ಇವ್ರ ಗಂಡ ಇವರು ಎಲ್ಲ ಮಾತಾಡ್ತಾರೆ, ನೀನು ಯೋಚನೆ ಮಾಡ್ಬೇಡ, ನೀನು ಆರಾಮಾಗಿರು ಅಂತ ಶ್ರವಣ್ ಮನಸ್ವಿನಿ ಮಾತಾಡ್ತಾ ಇರ್ತಾರೆ. ಭೂಮಿ ಬೇಜಾರು ಮಾಡ್ಕೊಂಡು, ಸಾಹೇಬ್ರೆ ಒಂದೇ ಒಂದ್ಸರಿ ನನ್ನ ಮಾತು ಕೇಳಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರುವಾಗ್ಲೇ, ಈಗ ಸುಮ್ಮನೆ ಹೋಗ್ತಿರೋ ಸೆಕ್ಯೂರಿಟಿ ಕರೆಸ್ಲೋ ಅಂತ ಶ್ರವಣ್ ಹೇಳ್ತಾರೆ. ಆದ್ರೂ ಕೂಡ ಭೂಮಿ, ದಯವಿಟ್ಟು ನಿನ್ ಕೈ ಮುಗಿತೀನಿ ಸಾಹೇಬ್ರೆ ಬನ್ನಿ ಅಂತ ಕರೀತಾ ಇರ್ತಾಳೆ. ಆಗ ಸತ್ಯಣ್ಣ, ಭೂಮಿ ಏನ್ ಮಾಡ್ತಾ ಇದೀಯಾ ಅಂತ ಸತ್ಯಣ್ಣ ಹೇಳ್ತಿರ್ಬೇಕಾದ್ರೇನೆ ಅಷ್ಟ್ರಲ್ಲಿ ಅಲ್ಲಿಗೆ ಅಜಿತ್ ಬಂದು, ಭೂಮಿ ಏನ್ ಮಾಡ್ತಾ ಇದೀಯಾ, ಹೊರಗಡೆ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಇವ್ರ ಹತ್ರ ಕ್ಷಮೆ ಕೇಳ್ತಾ ಇದೀಯಾ? ಕೋಪ ಮಾಡ್ಕೊಂಡು ಅಜಿತ್ ಹೇಳ್ತಾನೆ, ಅದು ಸಾಹೇಬ್ರೆ ನಾ ಪೂಜೆಗೆ ಕರ್ಕೊಂಡೋಗೋಣ ಅಂತ ಬಂದೆ, ಅಜಿತ್ ಬೇರೆ ಊಟ ತಿಂಡಿ ಬಿಟ್ಟಿದ್ದಾರೆ, ಅವ್ರು ಬಂದಿಲ್ಲ ಅಂದ್ರೆ ಅವರು ಪೂಜೆಗೆ ಬರಲ್ಲ ಅಂತ ಹೇಳ್ತಾ ಇದ್ರು, ಅದಕ್ಕೆ ಈ ತರ ಮಾಡ್ದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನೀವು ಬಂದಿದ್ದಿಲ್ಲಿಗೆ ಒಳ್ಳೇದೇ ಆಯ್ತು, ಹೇಗಾದ್ರೂ ಮಾಡಿ ಇವ್ರನ್ನ ಕರ್ಕೊಂಡೋಗೋಣ, ಅದೇ ಒಂದ್ಸರಿ ಅವ್ರನ್ನ ಕರೀರಿ ಅಂತ ಅಜಿತ್ ಹತ್ರ ಭೂಮಿ ಹೇಳ್ತಾಳೆ. ಭೂಮಿ ನಾನು ಹೇಳ್ತಾ ಇದ್ದೀನಿ ಇಲ್ಲಿಂದ ಹೋಗ್ಬೇಕು ಬಾ ಸುಮ್ನೆ. ಅಜಿತ್ ಭೂಮಿ ಮತ್ತೆ ಸತ್ಯಣ್ಣನ ಅಲ್ಲಿಂದ ಕರ್ಕೊಂಡ್ ಹೋಗ್ತಾನೆ. ಆಗ ಭೂಮಿ ಆಗಿದೆ ನಿನಗೆ, ನಿನ್ಗೇನಂತೂ ತಲೆ ಕೆಟ್ಟಿದ್ಯಾ, ಯಾಕೆ ಈ ತರ ಆಡ್ತಿದ್ಯಾ ಮಾಡ್ಕೊಂಡು ಅಜಿತ್ ಬೈತಾರೆ. ಕ್ಷಮಿಸ್ಬಿಡಿ, ನಾನು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಇಲ್ಲಿಗೆ ಬಂದೆ, ಆದ್ರೆ ಈ ತರ ಮಾತಾಡ್ತಾರೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ, ಹೇಗಾದ್ರೂ ಮಾಡಿ ಅವ್ರಿಗೆ ಸಮಾಧಾನ ಮಾಡಿ ಕರ್ಕೊಂಡು ಹೋಗೋಣ ಅಂತ ಬಂದೆ, ಎಲ್ಲ ಉಲ್ಟಾ ಆಗೋಯ್ತು. ಸತ್ಯಣ್ಣ ಈಗ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಭೂಮಿ. ತಾಯಿ ನೀನೇನು ಮಾಡ್ಬೇಡ, ನಿನ್ ಪಾಡಿಗೆ ನೀನು ಸೈಲೆಂಟ್ ಆಗಿ ಸುಮ್ನೆ ಇರು, ನಿನ್ಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಅವ್ರು ಹೇಳಿದ ತಕ್ಷಣ ನೀನು ಬಂದು ಇಲ್ಲಿಂದ ಕರ್ಕೊಂಡು ಹೋಗೋಣ ಅಂತ ಬಂದಿದ್ಯಲ್ಲ, ನೀನ್ ಕರೆದ ತಕ್ಷಣ ಇವ್ರು ಬಂದ್ಬಿಡ್ತಾರೆ ಅಂತ ಹೇಗ್ ಅನ್ಕೊಂಡೆ, ಇಷ್ಟೆಲ್ಲ ಆಗಿರೋದು ನಮ್ಮಿಂದಾನೆ ಅಂತ ಇವ್ರು ಕೋಪ ಮಾಡ್ಕೊಂಡು ಮೊದ್ಲೇ ಕೋಪದಲ್ಲಿರ್ತಾರೆ, ಅಂಥದ್ರಲ್ಲಿ ನಾವು ಕರೆದಿದ ತಕ್ಷಣ ಬಂದ್ಬಿಡ್ತಾರೆ ಅಂತ ನೀನ್ ಈಗ ಅನ್ಕೊಂಡೆ, ಮನೆಗ್ ನಡಿ ನೀನು ಅಂತ ಸತ್ಯಣ್ಣ ಮತ್ತೆ ಭೂಮಿನ ಅಜಿತ್ ಕರ್ಕೊಂಡು ಹೋಗ್ತಾರೆ. ಅಣ್ಣ ನೀವೀಗ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ನನಗೆ ಮೋಸ ಮಾಡ್ಬಿಟ್ರಲ್ಲ ಫ್ರೆಂಡು ಫ್ರೆಂಡು ಅಂತ ಅನ್ಕೊಂಡು ಒಂದು ಮಾತಾದ್ರೂ ಇದ್ರ ಬಗ್ಗೆ ಹೇಳ್ಬೋದಿತ್ತಲ್ಲ ಅಂತ ಕೋಪ ಮಾಡ್ಕೊಂಡು ಅಜಿತ್ ಕೇಳ್ತಾನೆ. ದಯವಿಟ್ಟು ಸಾಹೇಬ್ರೆ ಅವ್ರಿಗೇನು ಮಾತಾಡ್ಬೇಡ್ರಿ, ಅವರಿಗೆ ಹೇಳಿ ಕರ್ಕೊಂಡೋಗಿದ್ದೆ ನಾನು, ನಂದೇನಾದರೂ ತಪ್ಪಿದ್ರೆ ನನಗೆ ಬೈರಿ, ಸತ್ಯಣ್ಣಂಗೇನು ಹೇಳ್ಬೇಡ್ರಿ ಅಂತ ಭೂಮಿ ಕೇಳ್ಕೊಂತಾಳೆ ಅಜಿತ್ನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. Thanks for watching.